ಕಪ್ಪತ್ ಮಲ್ಲಗೊಂಟೀವಿ ಬರ್ತೀರೇನ್ರಿ, ನೀವು ಬರ್ತೀರೇನ್ರಿ? ಜೀವನದಾಗ ಒಮ್ಮ್ಯಾರ ನೋಡ್ಬೇಕಂತಾರೆ, ಇದು ಖನಿಜದ ಕಣಜ ಐತ್ರಿ. ಕಪ್ಪತ್ಗಿರಿಗಿಂತ ಎಪ್ಪತ್ಗಿರಿಗಿಂತ ಕಪ್ಪತ್ಗಿರಿನೇ ಮೇಲಂತಾರೆ, ಇಲ್ಲಿ ಬಂಗಾರ ಐತ್ರಿ. ಸ್ಕಂದ ಪುರಾಣದಾಗ ಬಹಳ ಚಂದ ಬರದಾರೆ, ಬಂದು ನೋಡಿರಿ. ಇದು ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ರೀ. ಕಪ್ಪತ್ಗಿರಿಗೆ ಬನ್ನಿ ಬನ್ನಿರಿ. ವಿಶೇಷ ನಾಲ್ಕು ಕಡೆ ಬಸ್ಸು ಬಿಟ್ಟಾರೆ, ಅಂಗಡಿ ಮುಂಗಟ್ಟಿ ಎಲ್ಲ ಬಂದವ್ರಿ. ದೊಡ್ಡ ದೊಡ್ಡ ಹೋಟೆಲ್ಲು ಚಾದ ಅಂಗಡಿ ಅದವ್ರಿ. ಜನ ಗಿಜಿ ಗಿಜಿ ಅಂತೈತ್ರಿ. ಜಾತ್ರೆ ಜೋರು ನಡೆದೈತ್ರಿ. ಕಪ್ಪತ್ ಮಲ್ಲಗೊಂಟೀವಿ ಬರ್ತೀರೇನ್ರಿ, ನೀವು ಬರ್ತೀರೇನ್ರಿ? ಗವಿ ಒಳಗ ಮಳಸಿದ್ದ ತಪ್ಪ ಕುಂತಾರಿ, ಯೋಗ ನಿದ್ರೆ ಇದ್ದರಿ. ಆ ಕಡೆ ಕಣ್ಣಪ್ಪನ ಪಡಿ ಐತಿರಿ, ಅಲ್ಲೇ ಬೀರಪ್ಪನ ಗುಡಿ ಐತಿರಿ. ಸಿದ್ದಾರ ಗವಿ ಒಳಗ ಯಾರೋ ಕರಿ, ಗುಡ್ಡಾದ ತುಂಬ ಗವಿ ಅದಾವ್ರಿ. ಈ ಕಪ್ಪತ್ತಗಿರಿಗೆ ಮಲ್ಲಯ್ಯನೇ ಮಹಾದೇವರಿ, ಹರ ಹರ ಮಹಾದೇವರಿ. ಕಾರ್ಯಸಿದ್ದಯ್ಯ ಸ್ವಾಮಿ ನಮ್ಮ ದೇವರೇ, ಬಂದೊಮ್ಮೆ ಎಲ್ಲ ದೇವರಿಗೂ ಕೈ ಮುಗಿರಿ. ಬರುವ ಭಕ್ತರಿಗೆ ಕಾಯುತ್ತ ಕುಂತಾರಿ, ಬೇಡಿದ ವರಗಳ ಕೊಡ್ತಾರೆ. ಕಪ್ಪತ್ ಮಲ್ಲಗೊಂಟೀವಿ ಬರ್ತೀರೇನ್ರಿ, ನೀವು ಬರ್ತೀರೇನ್ರಿ? ಕಣ್ಣ ಪರಿಹರೆಯಿರಿ, ಕಣ್ಣರಳಿಸಿ ನೋಡಿರಿ, ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೀ. ಕಾಲಿದ್ದವ ಹತ್ತಬೇಕು ಕಪ್ಪತ್ತಗಿರಿ, ಕಣ್ಣಿದ್ದವ ನೋಡಬೇಕು ಕಪ್ಪತ್ತಗಿರಿ. ಇದು ಉತ್ತರ ಕರ್ನಾಟಕದ ಸಹ್ಯಾದ್ರಿ ರೀ, ಕಾಶಿ ಕೇದಾರದಂತ ಪುಣ್ಯಕ್ಷೇತ್ರ ರೀ. ಇಲ್ಲಿ ಬಂದವರು ನೆಲ್ಲಿ ಹರಿವಿನಲ್ಲಿ ಹೊಲ ಮನೆ ಮಾಡ್ತಾರಿ, ಗಿಡಗಳಿಗೆ ತೊಟ್ಟಿಲ ಕಟ್ತಾರೆ. ಗಿರಿಯಿಂದ ಮರಳುವಾಗ ತೆಪ್ಪ ತರಿತಾರೆ, ಗಿಡ ಮೂಲಿಕೆ ಸಂಗ್ರಹಿಸುತ್ತಾರೆ. ಕಪ್ಪತ್ತಗಿರಿ ನಾಡು ದೇವರ ನಾಡು, ಇದು ದೇವರ ಕಾಡು. ಅಪಾರ ಭಕ್ತರಿರೋ ಈ ಬೀಡಿಗೆ ನಿಮಗೆಲ್ಲ ಸ್ವಾಗತ ರೀ, ನಿಮಗೆಲ್ಲ ಸ್ವಾಗತ ರೀ.
ಕಪ್ಪತ್ಗಿರಿಗೊಂಟೀವಿ ಬರ್ತೀರೇನ್ರಿ, ನೀವು ಬರ್ತೀರೇನ್ರಿ? ಕಪ್ಪತಗಿರಿ ಕೈಲಾಸರಿ, ಮಲ್ಲಯ್ಯ ಭ್ರಮರಾಂಬ ಅಲ್ಲೇ ಕುಂತಾರೆ. ಹತ್ತು ಬಾರ ಗಿರಿ ಸುತ್ತು ಬಾರ, ಹತ್ತು ಬಾರ ಗಿರಿ ಸುತ್ತು ಬಾರ, ಗ್ವಾಲ್ಗಿರಿ ಮಠ ನೋಡೋನು ಬಾರ, ನೆಲ್ಲಿ ಅರಿವು ನೋಡಿಕೊಂಡು ನಂದಿವೇರಿ ಮಠಾನು ನೋಡೋನು ಬಾರ. ಗಿರಿ ತುಂಬೆಲ್ಲ ದೇವರ, ಎಲ್ಲೆಲ್ಲೋ ಗುಡಿ ಗುಂಡಾರ, ಅಣಿ ಮೇಲೆ ಬಸವಣ್ಣ ದೇವರಿದ್ದರ, ಪೇಲಣ್ಣ ತಿಕ್ತರ. ಕಪ್ಪತ್ತ ಅಂದರೆ ದೈವ ಭಂಡಾರ, ವನಸ್ಪತಿ ಆಗರ, ಕಣ್ಣಪ್ಪ ಬೇಡರಿಗೆ ಅನ್ನದಾನ ಶ್ರೀ ಅನ್ನ ಕೊಟ್ಟರ. ಕಪ್ಪತ್ತಗಿರಿ ಐತಿ ಬಾಳ ಸುಂದರ, ವರ್ಣಿಸುವಂತೀರ. Thank you ರೀ ಅಭಿಮಾನಿ ಕೇಳುಗರ. ಶಬ್ದಮಣಿ ಪೋಣ್ಸಿ ಪೋಣ್ಸಿ ಮಲ್ಲಯ್ಯನ ವರ್ಣಿಸಿ ಹಾಡಿನಿ ಹೇಳ್ತೀನಿ, ಕೇಳಿ ಆನಂದಿಸಿ ಆತ್ಮೀಯರ. ಕಪ್ಪತ್ ಮಲ್ಲಯ್ಯ ಹೊಂಟೀವಿ ಬರ್ತೀರೇನ್ರಿ, ನೀವು ಬರ್ತೀರೇನ್ರಿ? ಹಸಿರನುಟ್ಟ ಗಿರಿ ಕಂದರ, ಹೊನ್ನೆ ಮರ ಆಲದ ಮರ ಜಡೆ ಇಳೆದಾವ ಶಿವನ ಜಡೆ ತರ. ಬೇರುಗಿಡ ಮರ ಬಳ್ಳಿ ಹಬ್ಬಿ ಹಂದರಾಗ್ಯಾವ, ಗುಬ್ಬಿ ಗೂಡು ಕಟ್ಟ್ಯಾವ ಚಿಲಿಪಿಲಿ ಸಂಸಾರ. ಪಶು ಪಕ್ಷಿ ಸಂಕುಲ ಜೀವ ಸಂಕುಲಗಳ ತವರ, ಇದಕ್ಕೇನೆ ಇದು ಸಂಜೀವಿನಿ ಗಿರಿ ಅಂತರ. ಮಧುರ ಮಲ್ಲಿಗೆ ಕಂಪು, ಇಲ್ಲಿ ಕೋಗಿಲೆ ಹಾಡಿನ ಇಂಪು, ಸುಗಂಧ ಗಾಳಿ ಬೀಸಿ ಮೂಸಿವಿ ಮೂಸಿ ಆನಂದಿಸಿ ಯಾತ್ರಿಕರ. ಏನದ್ಭುತ ಅಂತೀರಿ, ನೆಮ್ಮದಿ ಹುಡುಕುತ್ತಿದ್ದೀರಾ ಇಲ್ಲ ಕಳ್ಕೊಂಡಿದ್ದೀರಾ? ಕಪ್ಪತ್ತಕ್ಕೆ ಬಂದಾರ ಖುಷಿಯ ಕಿರ, ಗವಿ ಗತೈತಿಹಾಸ, ಗವಿ ಗುಹೆಗಳ ಗತ ಇತಿಹಾಸರಿ. ಸಾಧು ಸಂತರ ಜಪ ತಪ ಹೋಮೈತಿರಿ, ಅಧ್ಯಾತ್ಮ ಧರ್ಮ ಪುಣ್ಯ ಪ್ರವಚನ ನಿರಂತರ ನಡೆದೈತ್ರಿ. ಕಪ್ಪತ್ ಮಲ್ಲ ಹೊಂಟೀವಿ ಬರ್ತೀರೇನ್ರಿ, ತಾವು ಬರ್ತೀರೇನ್ರಿ? ಬನ್ನಿ ನೋಡಿ ಕಪ್ಪತ್ಗಿರಿಯ ನನ್ಯತೆ ಭಾಳ ಅದ್ಭುತ ಐತೆ, ತುಂಬ ಮಜಬೂತೈತೆ. ಧರ್ಮ ಕರ್ಮ ಕಾಡು ಮೇಡಿನ ಕಲೆ ಸಂಸ್ಕೃತಿ ಸಾರುತ್ತೈತೆ, ಯಾತ್ರಿಕರನ್ನು ಕೈ ಬೀಸಿ ಕರೆಯುತ್ತೈತೆ.
ಗಂಗೆ ಬಾವಿ ನೀರಾಗ ಉಸಿರೈತೆ, ಯಜ್ಞಯಾಗ ಯೋಗ ಶಾಲೆ ನಡಿತೈತೆ, ಮಲ್ಲಯ್ಯನ ಕೃಪೆ ಐತೆ. ಕಪ್ಪತ್ಗಿರಿಯ ಔಷಧ ಗಿಡ ಮೂಲಿಕೆಗೆ ಬಾಳ ಬೆಲೆ ಐತೆ, ಧನ್ವಂತರಿ ವನಕ ಜನ ಬರುತ್ತೈತೆ. ಜೈವಿಕ ನೈಸರ್ಗಿಕ ಸಂಪತ್ ಭರಿತ ಸ್ವರ್ಗ ಸೀಮೆ ಗಿರಿಯ ಸುತ್ತು ಸುತ್ತು ತಲೆ ಕಾಣುತ್ತೈತೆ. ಗರಿ ಬಿಚ್ಚಿ ನವಿಲು ಕುಣಿತೈತೆ, ನರಿ ತೋಳ ಜಿಂಕೆ ವನ್ಯಜೀವಿ ವೈವಿಧ್ಯತೆಯ ತಾಣವೈತೆ, ನೋಡುವಂತೈತೆ. ಕಪ್ಪತ್ ಮಲ್ಲಗೊಂಟಿವಿ ಬರ್ತೀರೇನ್ರಿ, ತಾವು ಬರ್ತೀರೇನ್ರಿ? ಯೋಗಿಗಳು ಸಾಧುಗಳು ಕಪ್ಪತ್ ಗವಿಗಳಲ್ಲಿ ತಪ ಕುಂತಾರ, ಅಲ್ಲೇ ಚಿರಂಜೀವಿ ಆಗ್ಯಾರ. ಆತ್ಮಜ್ಞಾನಿ ಅಘೋರಿಗಳು ಅನುಷ್ಠಾನ ಕುಂತಾರ, ಕಿವಿಗೊಟ್ಟು ಕೇಳಿ ಶಿವನಾಮ ಓಂಕಾರ. ಶ್ರವಣದ ಶುಭ ಗುರುವಾರ ಮಲ್ಲಯ್ಯಗಕ್ಕಿ ಕಾಳಿಗೆ ಲಕ್ಷಾಂತರ ಜನ ಸೇರ್ತಾರ, ನೀನು ಬಾರ. ಭ್ರಮರಾಂಬ ಮಲ್ಲಯ್ಯರ ಮದುವೆಯಲ್ಲಿ ಸರ್ವಧರ್ಮ ಭಕ್ತರ ಮದುವೆ ಮಾಡ್ತಾರ. ಭಕ್ತರು ಹರ ಹರ ಮಹಾದೇವ ಘೋಷಣೆ ಕೂಗುತ್ತಾರ, ಕೈ ಮುಗಿತಾರ, ಕೈ ಒಡಿತಾರ. ತೆಪ್ಪ ತರದು ಮಲ್ಲಯ್ಯಗ ಅಕ್ಕಿ ಕಾಳು ಹಾಕುತ್ತಾರ. ದೇವರ ದೇವ ಮಹಾದೇವ ಕಪ್ಪತ್ ಮಲ್ಲೇಶ್ವರ ಮದ್ವೆ ಏನ್ ಸುಂದರ, ಏನು ಸಡಗರ, ಎರಡು ಕಣ್ಣು ಸಾಲೋದಿಲ್ಲ ಈ ಸಂಭ್ರಮ ನೋಡ್ಲಾಕ. ಕಪ್ಪತ್ ಮಲ್ಲಯ್ಯ ಹೊಂಟೀವಿ ಬರ್ತೀರೇನ್ರಿ, ನೀವು ಬರ್ತೀರೇನ್ರಿ, ನೀವು ಬರ್ತೀರೇ?